ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಖಾಸಿಂ ಮಲ್ಲಿಗೆ ಮಡುವು. ವಾರಕ್ಕೊಂದು ಕಗ್ಗ ಈ ನೂರ ಹದಿನಾರನೇ ವಾರದ ಸರಣಿಗೆ ಆತ್ಮೀಯ ಸ್ವಾಗತ. ಅದಕ್ಕೂ ಮುನ್ನ ಈ ವಾರದ ಕಗ್ಗ ಮಾಡೋದಕ್ಕೆ ತಡವಾಗಿದೆ, ದಯಮಾಡಿ ಕ್ಷಮಿಸ್ಬಿಡಿ. ಬಂಧು ಬಳಗವು ಮಂತಕನ ಚಮುವೋ ಛದ್ಮ ಚಮು, ದಂದುಗದ ಬಾಗಿನಗಳವರ ನಲಮೆಗಳು, ಕೊಂದಿಪ್ಪುವಾತ್ಮನ ವರ್ಗಳುಪಕಾರಗಳು, ಮಂದಿಗಾಗದಿರು ಬಲಿ ಮಂಕುತಿಮ್ಮ. ಬಂಧು ಬಳಗವಂ ಅಂತಕನ ಚಮುವೋ ಛದ್ಮ ಚಮು, ದಂದುಗದ ಬಾಗಿನಗಳು ಅವರ ನಲುಮೆಗಳು, ಕೊಂದಿಪ್ಪುವವು ಆತ್ಮನ ಅವರ್ಗಳ ಉಪಕಾರಗಳು, ಮಂದಿಗಾಗದಿರು ಬಲಿ ಮಂಕುತಿಮ್ಮ. ಅಂತಕನ ಅಂದ್ರೆ ಯಮನ, ಚಮುವೋ ಅಂದ್ರೆ ಸೈನ್ಯವೋ, ಛದ್ಮ ಚಮು ಅಂದ್ರೆ ವೇಷಧಾರಿ ಸೈನ್ಯ, ದಂದುಗದಂದ್ರೆ ಕಷ್ಟ ತೊಂದರೆಗಳಿಂದ ಕೂಡಿದ, ಬಾಗಿನಗಳು ಅಂದ್ರು ಕೊಡುಗೆಗಳು, ನಲುಮೆಗಳು ಅಂದ್ರೆ ಪ್ರೀತಿ ವಿಶ್ವಾಸಗಳು, ಕೊಂದಿಪ್ಪುವವು ಅಂದ್ರೆ ಕುಗ್ಗಿಸುವವು, ಅವರ್ಗಳಂದ್ರೆ ಅವರುಗಳ. ಬಂಧು ಬಳಗ ಅನ್ನೋದು ಯಮನ ಸೈನ್ಯ ಇದ್ದಂಗೆ, ಅದರಲ್ಲೂ ಛದ್ಮವೇಷ ಧರಿಸಿರುವ ಯಮನ ಸೈನ್ಯ ಇದ್ದಂಗೆ. ಅವ್ರು ತೋರುವ ನಲುಮೆ ಒಲುಮೆಗಳೆಲ್ಲವೂ ಕಡು ಕಷ್ಟದ ಕೊಡುಗೆ. ಅವರು ಮಾಡುವ ಉಪಕಾರಗಳಿಂದ ಇಂದಲ್ಲ ನಾಳೆ ನಿನ್ನ ಆತ್ಮಕ್ಕೆ ಕುಂದು ಉಂಟಾಗ್ತದೆ. ಮುಂಬರುವ ದಿನಗಳಲ್ಲಿ ಅವರಿಂದ ನೀನು ಬಹುದೊಡ್ಡ ನೋವನ್ನು ಅನುಭವಿಸ್ತೀಯ. ಹಾಗಾಗಿ ಇಂಥವರ ಬಗ್ಗೆ ಬಹಳ ಜಾಗೃತನಾಗಿರು. ಈ ಮಂದಿಯ ಉಪಟಳಕ್ಕೆ ನೀನು ಬಲಿಯಾಗಬೇಡಪ್ಪ ಅಂಥೇಳಿ ಮಾನ್ಯ ಗುಂಡಪ್ಪನವರು ಈ ವಿಷಯದ ಕುರಿತು ನಮ್ಮೆಲ್ಲರಿಗೂ ಕೂಡ ಎಚ್ಚರಿಕೆ ನೀಡ್ತಾ ಇದ್ದಾರೆ. ಸ್ನೇಹಿತರೆ, ಜನಿಸಿದ ಕ್ಷಣದಿಂದಲೇ ಯಮನ ಕುಣಕ್ಕೆ ನೆತ್ತಿ ಮೇಲೆ ತೂಗಾಡೋದಕ್ಕೆ ಶುರು ಮಾಡ್ತದೆ. ಸಾವಿನ ಉರುಳು ಯಾವ ಸಮಯದಲ್ಲಾದರೂ ಬಂದು ಕೊರಳಿಗೆ ಬೀಳ್ತಾ ಬೀಳಬಹುದು, ಹೇಳಕ್ಕಾಗಲ್ಲ. ಇದ್ರ ಭಯ. ಇದರ ಜೊತೆ ಹುಟ್ಟು ಸಾವಿನ ನಡುವೆ ಒಡನಾಡುವ ಬಂಧು ಬಳಗ ಯಮನ ಸೈನಿಕರಂತೆ ಹತ್ತಾರು ಬಗೆಯಲ್ಲಿ ಕಾಡ್ತಾನೆ ಇರ್ತಾರೆ. ಮೋಹ ಮಮತೆಗಳಿಂದ ಬಂಧಿಸಿ ಮನಸ್ಸನ್ನ ದುರ್ಬಲಗೊಳಿಸುವುದು, ದ್ವೇಷ ಮತ್ಸರಗಳ ಮೂಲಕ ನರಳಿಸುವಂಥದ್ದು, ಸಹಾಯ ಸಹಕಾರವನ್ನು ನೀಡಿ ಅವರ ಕಂಟ್ರೋಲಲ್ಲಿ ಇಟ್ಕೊಳ್ಳುವಂಥದ್ದು, ಹೀಗೆ ಹತ್ತಾರು ಬಗೆಯಲ್ಲಿ ನಮ್ಮನ್ನ ಬಂಧಿಸಿ ಭಾವ ಎನ್ನುವಂಥ ವೇಷವನ್ನು ತೊಟ್ಟು ಸಂಚು ರೂಪಿಸಿ ನಮ್ಮ ಸುಗಮ ಜೀವನಕ್ಕೆ ತೊಡಕಾಗಿ ಪರಿಣಮಿಸಿಬಿಡ್ತಾರೆ. ರಕ್ತ ಸಂಬಂಧವೇ ಇರಲಿ, ಭಾವಿಸಿಕೊಂಡ ಸಂಬಂಧವೇ ಇರಲಿ, ಭಾವಸ್ಪಂದನೆ ಇಲ್ಲದೆಯೂ ಯಾವುದೂ ಕೂಡ ಉಳಿಯೋದಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ಈ ಸಂಬಂಧಗಳ ಮಧ್ಯ ಪಡೆಯುವ ಸ್ವಹಿತವನ್ನ ಸಾಧಿಸುವ ಹಂಬಲ ಹೆಚ್ಚಾದ್ರೆ ಬಾಂಧವ್ಯವೇ ಬಂಧನವೆನಿಸಿಬಿಡ್ತವೆ. ನಂದು ಇದು ಕೇವಲ ನನಗಾಗಿ ಮೀಸಲು, ನನಗೆ ಮಾತ್ರ ಸೇರಿದ್ದು ಎನ್ನುವಂತಹ ಸ್ವಾಮಿತ್ವ, ಇದರಿಂದಾಗಿ ಅದನ್ನ ಕಳೆದುಕೊಳ್ಳುವ ಭೀತಿ, ಪ್ರಾಮುಖ್ಯತೆ ಪ್ರಾಮುಖ್ಯತೆಯನ್ನು ಪಡೆಯುವ ತುಡಿತಗಳು ಸಂಬಂಧಗಳ ನಡುವೆ ಕಿತ್ತಾಡುವ ಪರಿಸ್ಥಿತಿ ತಂದೊಡ್ಡಿಬಿಡ್ತವೆ. ಪ್ರೇಮ ಎನ್ನುವ ಪರಿಶುದ್ಧ ಬೆಳಕಿನ ಲಾಂಧ್ರದ ಗಾಜಿಗೆ ಸ್ವಾರ್ಥದ ಮಸಿ ಕವಿದಂತಾಗ್ತದೆ. ಇನ್ನೂ ಕೆಲವು ಸ್ನೇಹ ಸಂಬಂಧಗಳು ಕಾರಣವೇ ಇಲ್ಲದೆ ದ್ವೇಷ ಸಾಧಿಸುವ, ಮತ್ಸರಿಸುವ ಮೂಲಕ ಜೀವನದ ಪ್ರತಿಕ್ಷಣವನ್ನೂ ಭಾರವಾಗಿಸಿಬಿಡ್ತವೆ. ಬದುಕಿನ ಹೆಜ್ಜೆ ಹೆಜ್ಜೆಗೂ ಬರೀ ನೋವುಗಳನ್ನೇ ಕೊಟ್ಟು ನರಕವನ್ನು ಸೃಷ್ಟಿಸುವ ಈ ಬಾಂಧವ್ಯಗಳು ನಿಜಕ್ಕೂ ನಮ್ಮ ಬದುಕೆ ಬದುಕಿಗೆ ಅಂಟಿದ ಶಾಪ ಸ್ನೇಹಿತರೆ. ಹೀಗೆ ನಮ್ಮಿಂದ ಲಾಭ ಪಡೆಯುವ ಉದ್ದೇಶದಿಂದಲೇ ಹತ್ತಿರವಾಗುವ, ನಮ್ಮ ಬಗ್ಗೆ ತುಂಬಾ ಕಾಳಜಿ ತೋರುವ ಕೆಲವು ನಂಟುಗಳು ನಯವಾಗಿ ವಂಚಿಸೋದು ನಮಗೆ ಗೊತ್ತೇ ಆಗಲ್ಲ ಸ್ನೇಹಿತರೆ. ನಮ್ಮಿಂದ ಅವರ ಉದ್ದೇಶ ಪೂರ್ಣಗೊಂಡ ನಂತರ ಸದ್ದಿಲ್ಲದೆ ಎದ್ದು ಹೋಗಿಬಿಡ್ತಾರೆ. ಇಲ್ಲಾಂದ್ರೆ ಕೆಲವೊಮ್ಮೆ ಬಿಡಿಸಿಕೊಳ್ಳಲಾಗದ ಕಗ್ಗಂಟಾಗಿ ಪರಿಣಮಿಸಿ ನಮ್ಮ ಬದುಕನ್ನೇ ಆಹುತಿ ತೆಗೆದುಕೊಂಡು ಬಿಡ್ತವೆ. ಇದೆಲ್ಲ ಯಾಕೆ ಹೀಗೆ ಅಂತ ನಾವು ಯೋಚನೆ ಮಾಡಿದಾಗ ಮನುಷ್ಯ ಬರ್ಬರ್ತಾ ಸ್ವಾರ್ಥಿ ಆಗ್ತಾನೆ ಆಗ್ತಾ ಇದ್ದಾನೆ. ವಿಶಾಲವಾದ ಮನೋಭಾವದ ಕೊರತೆ ಅವನಲ್ಲಿ ಎದ್ದು ಕಾಣ್ತದೆ. ಇದಕ್ಕೆ ಸಾಕಷ್ಟು ಕಾರಣಗಳಿದ್ದೂ ಕೂಡ ವಸ್ತು ವಸ್ತುಸ್ಥಿತಿ ಮಾತ್ರ ಒಂದೇ. ಸ್ವಾರ್ಥ, ಅಹಂಕಾರ, ಅನುಕಂಪದ ಅಭಾವ, ಕರುಣೆಯ ಅಭಾವ, ಪ್ರೀತಿಯ ಅಭಾವ, ನಿಷ್ಕಲ್ಮಶ ಪ್ರೀತಿಯ ಅಭಾವ, ಸತ್ಯನಿಷ್ಠೆಯ ಅಭಾವ, ನ್ಯಾಯ ನೀತಿಯ ಅಭಾವ, ಈ ರೀತಿಯ ಈ ಎಲ್ಲ ಅಭಾವಗಳೇ ಇದಕ್ಕೆ ಕಾರಣ ಅಂತ ಹೇಳ್ತಾ ಈಗ ಕೇಳೋಣ ನನ್ನ ರಾಗ ಸಂಯೋಜನೆಯ ಈ ಕಗ್ಗವನ್ನ. ತದರಿನ ನಾಗ ನಾ ಬಂಧು ಬಳಗಂ ಅಂತಕನ ಚಮುವೋ ಛದ್ಮಚಮೋ, ಬಂಧು ಬಳಗಂ ಅಂತಕನ ಚಮುವೋ ಛದ್ಮಚಮೋ.
ದಂದುಗದ ಬಾಗಿನಗಳು ಅವರ ನಲುಮೆಗಳು, ದಂದುಗದ ಬಾಗಿನಗಳು ಅವರ ನಲುಮೆಗಳು, ಕುಂದಿಪ್ಪುವವು ಆತ್ಮನ ಅವರ್ಗಳ ಉಪಕಾರ, ಕುಂದಿಪ್ಪುವವು ಆತ್ಮನ ಅವರ್ಗಳ ಉಪಕಾರಗಳು. ಮಂದಿಗಾಗದಿರು ಬಲಿ ಮಂಕುತಿಮ್ಮ, ಮಂದಿಗಾಗದಿರು ಬಲಿ ಮಂಕುತಿಮ್ಮ. ಕುಂದಿಪ್ಪುವವು ಆತ್ಮನ ಅವರ್ಗಳ ಉಪಕಾರಗಳು, ಕುಂದಿಪ್ಪುವವು ಆತ್ಮನ ಅವರ ಉಪಕಾರಗಳು. ಮಂದಿಗಾಗದಿರು ಬಲಿ ಮಂಕುತಿಮ್ಮ. ಬಂಧು ಬಳಗವು ಅಂತಕನ ಚಮವೋ ಛದ್ಮ ಚಮೋ, ದಂದುಗದ ಬಾಗಿನಗಳು ಅವರ ನಲುಮೆಗಳು, ದಂದುಗದ ಬಾಗಿನಗಳು ಅವರ ನಲುಮೆಗಳು, ಕೊಂದಿಪ್ಪುವವು ಆತ್ಮನ ಅವರ್ಗಳ ಉಪಕಾರಗಳು, ಕೊಂದಿಪ್ಪುವವು ಆತ್ಮನ ಅವರ್ಗಳ ಉಪಕಾರಗಳು, ಕುಂದಿಪ್ಪುವವು ಆತ್ಮನ ಅವರ್ಗಳ ಉಪಕಾರ. ಮಂದಿಗಾಗದಿರು ಬಲಿ ಮಂಕುತಿಮ್ಮ, ಮಂದಿಗಾಗದಿರು ಬಲಿ ಮಂಕುತಿಮ್ಮ, ಮಂದಿಗಾಗದಿರು ಬಲಿ ಮಂಕುತಿಮ್ಮ. ಧನ್ಯವಾದಗಳು, ನಮಸ್ಕಾರ.